ರೇಣವ, ಈ ಕೂಸಿನ ತಗೊಂಡ್ ಹೋಗಿ ಹಾಲು ಕುಡಿಸಿ ಮಣಗಿಸ್ಬಿಡಿಯವ.
ಇಷ್ಟೋತನ ಎಷ್ಟು ಚೀರಾಡಕತ್ತಿತ್ತು, ಎಷ್ಟು ಹಠ ಮಾಡಕತ್ತಿತ್ತು, ಅಳಾಕತ್ತಿತ್ತು. ತಲೆಗೆ ನೀರ್ ಬೀಳನ ಗಪ್ ಚುಪ್ಪಾತ್ ನೋಡ್ ಹುಡುಗ.
ಮುಂಜಾನೆ ಹಿಡ್ದ ಸಂಜೆ ಮಟ ಮಕ್ಕಳನ್ನ ಎತ್ಕೊಂಡಿರ್ತೀವು, ಗಾಶ್ ಬೀಸಿ ಮಾಡಿರ್ತೀವು. ಅವಕ್ಕ ಒಂಥರ ರೊಟ್ಟಿ ಕಿತ್ತಂಗಾಗಿರ್ತತಿ. ಬಿಸಿ ಬಿಸಿ ನೀರು ಹಾಕಿದ್ರ ಅವಕ್ಕೂ ಹಿತ ಅನ್ನಿಸ್ತತಿ.
ಸೀತಕ್ಕ ಆರಾಮದಿಯಕ್ಕ? ಗುಂಡು ಮರಿ ಬಾಯಿಲೆ
ಬಾರೆ ಯವ್ವ ಸೀತಕ್ಕ, ಕುಂದ್ರ ಬಾ.
ಅಮ್ಮ, ಇವತ್ತಿಗೆಲ್ಲ ನನ್ನ ಜೀವನದ ಕತೆ ಮುಗೀತ್ ನೋಡು, ಎಲ್ಲ ಮುಗಿಸ್ಕೊಂಡ ಬಂದೀನಿ ನೋಡ್ ನಾನು.
ಯಾಕವ್ವ ಹಿಂಗ್ಯಾಕಂತಿ, ಏನಾತ? ಬಾ ಇಲ್ಲಿ ಕುಂದ್ರ ಬಾ, ಹಿಂದೆಗಡೆ ಮಾತಾಡೋಗುವಂತೆ. ಪಾರವ್ವ, ಹೋಗಿ ಒಂದಿವ್ಸ ಮಜ್ಜಿಗೆ ತೊಗೊಂಬರೋ.
ನನಗೆ ಯಾವ ಮಜ್ಜಿಗೆ ಬೇಡ, ಏನೂ ಬೇಡ. ನನಗೆ ಎಷ್ಟು ಮನ್ಸಿಗೆ ಗಾಸಿ ಆಗಿತ್ತು ಗೊತ್ತನ?
ಏನಾತು ಮೊದ್ಲೇಕ ಅದನ್ನ ಹೇಳು.
ಅಮ್ಮ, ನೀ ಅಂದಿದ್ ಕರೆ ಐತಿ. ಇವ್ರು ಒಟ್ಟ ಸರಿ ಇಲ್ಲ. ಬಸನಗೌಡ ಮಾಮ ಭಾಳ ಕೆಟ್ಟವದಾನ. ನನಗೆಲ್ಲ ಅರ್ಥ ಆತು. ನನಗೆ ಭಾಳ ಮೋಸ ಮಾಡಿದ್ನವ ಮಾಮ.
ಈಗರ ನಿನಗ ಅವನ ಗುಣ ಗೊತ್ತಾತಲ್ಲ, ಸಾಕ್ ಬಿಡವ.
ಇನ್ ಮುಂದೆ ಅವ್ನ್ ಕೂಡ ನಾ ಹೆಂಗ್ ಜೀವನ ಮಾಡ್ಲಿ? ನನಗೆ ಇಷ್ಟ ಇಲ್ಲ, ಆ ಮನುಷ್ಯನ್ ಕೂಡ ಇರಕ್ ಆಗಂಗಿಲ್ಲ ನನಗ.
ಹಂಗಂದ್ರ ಹೆಂಗ? ಅವ ನೀ ಬಿಟ್ಟು ಹೋದ್ರ ಚಲೋ ಆತಂತನ. ಇನ್ನೊಂದ್ ಲಗ್ನ ಅಕ್ಕನವ. ಅವನು ಬಿಟ್ಟು ಹೋಗಬೇಕು ಕೆಲಸ ಮಾಡಕ್ ಹೋಗ್ಬೇಡ. ಆ ತಪ್ಪು ಮಾಡಿದೆ ಅಂದ್ರ ಮತ್ತ ಅವ ಚಿಗತ್ಕೊಂತಾನ, ಹಂಗ ಮಾಡಕ್ ಹೋಗ್ಬೇಡ. ಅವಂಗ ಹೆಂಡತಿ ಬೆಲೆ ಏನ್ ಅನ್ನೋದು ತೋರಿಸ್ಕೊಡು.
ನಾ ಎಲ್ಲ ಇದ ಮಾತಂದು ಬಂದೀನಿ, ಆದ್ರ ಅವ್ರ ಮಕ ಹೆಂಗ್ ನೋಡ್ಲಿ? ನನಗೆ ಇಷ್ಟ ಇಲ್ಲ. ಅವ್ರ ಜೊತೆ ಹೆಂಗ್ ಜೀವನ ಮಾಡ್ಬೇಕು ನಾನು?
ಯಾರ ಹುಚ್ಚಂದರ ಹೆಂಗಂದ್ರ ಧೈರ್ಯದಿಂದ ಇರ್ಬೇಕು. ಈಗ ಗಂಡನ ಬಿಟ್ಟು ಹೋಗಿ ತವ್ರ ಮನ್ಯಾಗ ಕುಂತ ಏನ್ ಮಾಡಾಕಿ? ಮತ್ತ ನಿನ್ ಜೀವನಾನ ಹಾಳ. ಮಂದಿ ಸುಮ್ಮಿರ್ತಾರ, ಗಂಡನ್ ಬಿಟ್ಟು ಬಂದಾಕಿ ಅಂತಾರ. ಅವೇನು ಗಂಡಸು ಇನ್ನೊಂದು ಲಗ್ನ ಮಾಡ್ಕೊಂಡು ಚಂದ ಇರ್ತಾನ. ಅವನೇನಿಲ್ಲ, ಅದ ಮನ್ಯಾಗ ಇದ್ಕೊಂಡು ಅವನ್ನ ಬಗ್ಸಾಕಲಿ, ಅವನ್ನ ಸರಿ ದಾರಿ ತಗೊಂಬರೋ ಕೆಲಸ ನಿಂದು ಸೀತವ. ಅವ ಮೃಗ ಅದನ, ಈಗ ಅವನ್ನ ಮನುಷ್ಯ ಆಗಿ ಮಾಡ್ಬೇಕಾದಿದ್ದ ಕೆಲಸ ನಿಂದು.
ಅದೇ ಹೆಂಗಮ್ಮ, ಅವ ಭಾಳ ಕ್ರೂರ ಅದಾನ, ನನ್ನ ಸುಮ್ಮನೆ ಬಿಡಂಗಿಲ್ಲ. ನಾ ಅನ್ಕೊಂಡಷ್ಟು ಸರಿ ಇಲ್ಲ ಅವನು, ನಾ ಅನ್ಕೊಂಡಷ್ಟು ಸರಳ ಇಲ್ಲ. ಅಕ್ಕ, ಅಷ್ಟು ಸುಲಭ ಅಲ್ಲ ನಿಮ್ಗೆ ಏನಾರ ಮಾಡಾಕ. ಹಿಂದ ನಾವಿರ್ತೀವಿ, ನೀವು ಧೈರ್ಯ ಗಿಡಕ್ ಹೋಗ್ಬೇಡ್ರಿ ಅಕ್ಕ. ನಿಮಗ್ ಮಾವಾರ ಏನಾರ ಮಾಡಿದ್ರ ಅಂದ್ರ ಒಂದ ಒಂದು ಮಾತು ನಮ್ಮ ಮುಂದೆ ಹೇಳ್ರಿ, ಮಾವಾರ್ನ ಏನ್ ಮಾಡ್ಬೇಕು ಅನ್ನೋದು ಗೊತ್ತೈತಿ. ಅಮ್ಮಾರ್ ಹೇಳೋದು ಕರೆ ಐತಿ. ನೀವು ಅವ್ರನ್ನ ಸರಿ, ಅವರು ತಪ್ಪು ದಾರಿಲೇ ನಡ್ಯಾಕತ್ತಾರ, ಅವ್ರನ್ನ ಸರಿ ದಾರಿ ತರ್ಬೇಕಾದಿದ್ದು ನಿಮ್ ಕರ್ತವ್ಯ ಅಕ್ಕ. ನನಗೆ ಇನ್ನೊಂದು ಚಿಂತೆ ಹತ್ಬಿಟ್ಟೈತಿ paaru, ಎಲ್ಲೇ ಈ ಖುಷಿಗೆ ಏನಾರ ಮಾಡ್ಬಿಡ್ತಾರೆ ಏನಂತ. ನನ್ನ ಮ್ಯಾಗಿರೋ ಸಿಟ್ಟಿಗೆ ಈ ಖುಷಿಗೆ ಏನಾರ ಮಾಡಿದ್ರ. ಅಕ್ಕ, ಒಂದ್ ಸ್ವಲ್ಪ ದಿನ ನನ್ನ ಹತ್ರ ಇರ್ಲಿ ಪಾಪು, ನಾನು ನೋಡ್ಕೊಂತೀನಿ. ನೀವು ಮೊದ್ಲೇಕ ನಿಮ್ಮ ಸಂಸಾರ ಉಳಿಸ್ಕೊರಿ. ಬೇಡ paaru, ನನ್ನ ಕರ್ತವ್ಯ ಇದು. ನೀ ಯಾಕೆ ನೀನು ಹಂಗ ಇದ್ದಾಕೆಲ್ಲ ಬೇಡ, ನಾನು ನೋಡ್ಕೋತೀನಿ. ಆದ್ರೂ ಒಂದು ಸ್ವಲ್ಪ ಭಯ ಅನ್ನೋದೈತಿ. ಇಲ್ಲಕ್ಕ, ನಾ ಎಲ್ಲ ನೋಡ್ಕೊತೀನಿ, ಅಮ್ಮಾರ ಅದಾರ, ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಈಗ ನೀನು ನಿನ್ನ ಆರೋಗ್ಯ ನೋಡ್ಕೋಬೇಕು, ರಾತ್ರಿ ಎಲ್ಲ ಹೇಳ್ತಾನ, ಇವ್ನು ನೋಡ್ಕೋಬೇಕು, ನೀನು ಕಣ್ತುಂಬ ನಿದ್ದೆ ಮಾಡ್ಬೇಕು. ಬೇಡ, ಇವ್ನು ನೋಡ್ಕೊಳಕ್ ಆಗಂಗಿಲ್ಲ ನಿಂಗೆ, ನಾನು ಹೆಂಗಾರ ಮಾಡ್ಕೋತೀನಿ ಬಿಡು. ಜವಾರಿ ಆಕಳದ ಹಾಲು ಹಾಕ್ಬೇಕು ಇವಂಗ. ಸೀತಾವ್ ಗೌಡ್ಸೇನಾರ, ನಾ ಒಂದು ಮಾತಂತೀನಿ, ತಪ್ಪು ತಿಳ್ಕೊಬೇಡ್ರಿ. ಹಾಂ ಹೇಳ್ರಿ ಅನ್ಕ ಗೌಡ್ಸೇನಾರ. ಮತ್ತು ನೀವು ಏನು ಕೆಲಸದಾಕಿ ಅಂತೇನಿ ಮತ್ತು ತಪ್ಪು ತಿಳ್ಕೊಬೇಡ್ರಿ. ಒಂದ ಒಂದು ಮಾತೈತೆ, ಅದೇನಂದ್ರ ನಾನು ಎದೆ ಹಾಲು ಭಾಳ ಅದಾವ್ರಿ, ಅದಕ್ಕೆ ನಿಮ್ಮ ಖುಷಿಗೆ ಕುಡಿಸ್ಲ್ಯಾ ಅಂತ. ಕುಡಿಸ್ಲ್ಯಾ ಅಂತ ಕೇಳ್ತೀಯ? ತಾಯಿ ಎದೆ ಹಾಲು ಶ್ರೇಷ್ಠ, ಅಮೃತಕ್ಕೆ ಸಮ ಅಂತ ಕುಡಿಸ್ರಿ ಅನ್ಕ.
ಯವ್ವ ರೇಣವ್ವ, ಎಷ್ಟು ಒಳ್ಳೆಕಿದೆಯವ್ವ. ತಾಯಿ ಎದಿ ಹಾಲು ತನ್ನ ಮಕ್ಕಳಿಗೆ ಬಿಟ್ಟು ಇನ್ನೊಬ್ರಿಗೆ ಯಾರಿಗೂ ಕುಡ್ಸಾಕ ಒಲ್ಲೆ ಅಂತಾಳ ಒಬ್ಬಾಕಿ ತಾಯಿ ಅದಾಕಿ. ನೀ ಕುಡಿಸ್ತೀನಿ ಅಂತೀಯಲ್ಲ, ನಿಂದು ಭಾಳ ದೊಡ್ಡ ಗುಣ ಐತೆವ್ವ.
ಅಮ್ಮರ, ಇದು ನನ್ನ ಭಾಗ್ಯ ಅಂತೀನ್ರಿ. ಒಂದು ಋಣ ಮುಟ್ಸಾಕಿ ಇಂಥದ್ದೊಂದು ಸಣ್ಣ ಒಂದು ಅವಕಾಶ ಮಾಡಿಕೊಟ್ರಲ್ಲ, ನನ್ಗೆ ಭಾಳ ಖುಷಿ ಆಗಾಕತ್ತತ್ರಿ.
ಆಯ್ತಲ್ಲವ ಸೀತವ, ಈಗ ಆ ಖುಷಿನ ನಾವು ನೋಡ್ಕೊಂತೀವಿ. ಒಂದಿಷ್ಟು ದಿನ ಹಿಂದೆಗಡೆ ಬೇಕಂದ್ರ ತಗೊಂಡ್ ಹೋಗಕಂತೆ. ಅವನ್ನ ಮಾತ್ರ ಸುಮ್ಮನೆ ಬೇಡ. ಮಿಹಣ ಮಗಳನ್ನು ಆಕಿನ ಬೇಷಾಗ ಕಟಗರ್ಸ, ಆಕಿನ ಮನೆ ಬಿಟ್ಟು ಓಡಿಸು. ಆ ಬಸನಗೌಡಂದು ಆಕಿದು ಗುಟ್ಟು ಒಂದೈತಿ. ಅವ್ರಿಬ್ರು ಸರಿಯಾದ ದಾರಿ ತರ್ಬೇಕು. ಇನ್ನ ನೀನು ಗಟ್ಟಿವಾಣಿ ಆಗ್ಬೇಕು.
ಒಂದಷ್ಟು ಸುಲಭ ಅಲ್ಲ ಅಂತ ಅನ್ಸುತ್ತಮ್ಮ.
ಹೆಣ್ಣು ಮನೆಲ್ಲ.
ಅಕ್ಕ, ಮತ್ತೊಂದು ಮಾತಿನ್ರಿ, ಮತ್ತೆ ನಾ ಯಾಕೆ ತಿಳ್ಕೊಳ್ಳಿ ಹೇಳ್ಬಾರು. ಅಕ್ಕ, ನೀವೀಗ ಒಂದೊಂದು ಹೆಜ್ಜೆನೂ ಕಿತ್ತಿಡ್ಬೇಕಾದ್ರ ಭಾಳ ಯೋಚನೆ ಮಾಡಿ ಕಿತ್ತಿಡ್ಬೇಕು, ಹಿಂದ ಮುಂದ ನೋಡ್ಕೊಂಡು ನಡಿಬೇಕಾಗತ್ರಿ. ಯಾಕಂದ್ರ ಮಾವಾರು ಈಗ ಪೆಟ್ಟ ತಿಂದ ಹಾಗ್ಯಾರ, ಅವ್ರು ಯಾವಾಗ ನಿಮ್ಮನ್ನ ಕಚ್ತಾರೋ ಗೊತ್ತಿಲ್ಲ. ಅದ ಹುಷಾರಿಂದ ಇರ್ರಿ, ನಿಮ್ಮ ಹುಷಾರ್ದ ನೀವಿರ್ಬೇಕು.
ಹೌದು ನನ್ನ ಮೊಮ್ಮಗಳ, ಭಾಳ ಹುಷಾರಿಂದ ಇರ್ಬೇಕು ನೀನು.
ಆಯ್ತಮ್ಮ.
ನಿಮ್ಮ ಅತ್ತಿ ಕೇಳ್ತಾಳ ಕೂಸು ಎಲ್ಲಿ ಅಂತೇಳಿ, ಅಮ್ಮನ ಕೈಯಾಗ ಕೊಟ್ಟು ಬಂದೀನಿ ಅಂತೇಳಿ. ಭಾಳ ಹಾರಾಡಕತ್ಲಂದ್ರ ಅಮ್ಮನ್ ಹೋಗಿ ಕೇಳ್ರಿ ಅಂತೇಳಿ ನೀನು. ನೋಡಮ್ಮ ನನ್ನ ಮೊಮ್ಮಗಳ, ತಪ್ಪು ಮಾಡಿದ್ರೆ ಹೆದರು, ತಪ್ಪು ಮಾಡ್ಲಾರ್ದ ಯಾರಿಗೂ ಹೆದರಕ್ ಹೋಗ್ಬೇಡ. ಹೆಣ್ಣು ದಿಟ್ಟದಿಂದ ಇರ್ಬೇಕು, ಪುಕಲಾಗಿರಬಾರ್ದು.
ಆಯ್ತಮ್ಮ. ಅಮ್ಮ, ನನ್ನ ಆಶೀರ್ವಾದ ಮಾಡು, ನಾ ಹೋಗ್ಬರ್ತೀನಿ ಮನೆಗೆ.
ಆಯ್ತು ನನ್ನ ಮೊಮ್ಮಗಳ, ನನ್ನ ಆಶೀರ್ವಾದ ಯಾವಾಗ್ಲೂ ನಿನಗಿರ್ತತಿ. ಹೋ ಬಾವ.
ಬಂಗಾರು ಹೋಗ್ಬರ್ಲಪ್ಪ. ಸ್ವಲ್ಪ ರಾತ್ರಿ ಅದು ಹೇಳ್ತಾನ, ಹಾಲು ಕುಡ್ಸೋಂಗ. ಅಕ್ಕ, ಇವನ್ ಬಗ್ಗೆ ನೀವು ಚಿಂತೆ ಬಿಟ್ಟು ಬಿಡ್ರಿ, ನಾ ಎಲ್ಲ ನೋಡ್ಕೋತೀನಿ. ಮೊದ್ಲೇಕ ನಿಮ್ಮ ಸಂಸಾರನ ನೀವು ಸರಿ ಮಾಡ್ಕೊಳ್ರಿ. ಪಾಪ ಎಂಥ ಚಲೋ ಹೆಣ್ಮಗಳು ಈ ಬಸನಗೌಡ್ರು ಒಟ್ಟ ಸರಿ ಇಲ್ವಾ ಅಂತಾರೆ ಹೋಗಿ ಇಂತಹ ದೇವತೆ ಅಂತ ಹೆಂಡತಿ ಸಿಕ್ಕಾಳ.
ಅಮ್ಮಾರ, ನಿಮ್ಮ ಅಮ್ಮಾಗ ಹಿಂಗತಿ ಅಂತೇನೆ ಅಂತೇಳಿ ಮತ್ತ ನೀವೇನು ಬ್ಯಾಸರ ಮಾಡ್ಕೋಬೇಡ್ರಿ. ಅವರು ಬಾ ಸುಮಾರು ಅದಾರ್ರಿ. ಹೆಣ್ಮಕ್ಳು ನೋಡಿದ್ರ ಅಂಕ್ರು ಹಂಗ ಜಲ್ ಸೋರಿಸ್ತಾರ್ರಿ.
ನನಗೆಲ್ಲ ಗೊತ್ತೈತಿ ಆ ಹಲ್ಕಟ್ಟು ಬಾಡಿ ಅಂದು. ನನಗೂ ಮೊದ್ಲೆಲ್ಲ ಗೊತ್ತಾಕಿದ್ದಿಲ್ಲ. ಇವಂದು ನಾಟಕ ಹಿಂದೆಗಡೆ ಎಲ್ಲ ತಿಳ್ಕೊಂಡೆ ನಾನು.
ಎಷ್ಟು ಚಂದ ಐತಲ್ಲ ಈ ಹುಡುಗ. ಪಾಪ ಏನ್ ತಪ್ಪು ಮಾಡಿತ್ತನ, ತಂದೆ ತಾಯಿನ ಕಳ್ಕೊಂತ ನೋಡ ಹುಟ್ಟುತ್ತ. ಖರೆ ಅಂದ್ರೆ ಈ ಖುಷಿ ನೋಡಿದ್ರ ಕಳ್ ಕಿತ್ತು ಬಂದಂಗ ಆಕತ್ಲೆ.
ಇನ್ನು ಮಲ್ಲಪ್ಪ ಏನ್ ಹಾರಾಡ್ತಾನವ ಈ ಕೂಸಿನ ನೋಡಿದ್ರ ನಾನು ನೀನು ಇಟ್ಕೊಂಡ್ವಿ ಏನಂತತೆ ಏನದು.
ಅವ್ರಿಗೆಲ್ಲ ನಾ ಹೇಳ್ತೀನಿ ನಾಡ್ರಿ ಅಮ್ಮಾರ.
ಪಾರಿ
ಸರೋಜಕ್ಕ ಬಾಕ,
ಈಕೇನು ಸೋಗ್ ತಕ್ಕೊಂಬಂದ್ಲು ಮತ್ತ?
ನಿನಗ ಗಂಡ ಪಾಪು ಆಗೈತೆ ಅಂತೇಳಿ ನಿಮ್ಮ ಊರಾರ ಒಬ್ರು ಹೇಳಿದ್ರು, ಬರ್ಬೇಕನ್ಯಕ ಆಗ್ಲೇ ಇಲ್ಲ. ಬಾ ಚಲೋ ಆತ. ಮಾವ ಬರ್ಲಿಲ್ಲ, ಹುಡುಗರ್ನ ಕರ್ಕೊಂಡ್ ಬರ್ಲಿಲ್ಲ?
ನಿಮ್ಮ ಮಾವ ಬಂದ ಅಲ್ಲಿ ಯಾರ ಮಾತಾಡ್ಸ್ಕೊಂತ ನಿಂತ್ರು ಹುಡುಗರ್ನ ಅಲ್ಲೇ ನಮ್ಮ ಅತ್ತಿ ಕಡೆ ಬಿಟ್ಟು ಬಂದೆವು. ಇನ್ನೂ ಅವ್ರ ಮನೆಗೆ ಹೋಗ್ಬೇಕು, ಮೊದ್ಲೇಕ ನೀನು ಮಾತಾಡ್ಸ್ಕೊಂಡು ಹೋದ್ರಾತಂತ ಬಂದೆ.
ಆ ಚಲೋ ಆತಕ್ಕ.
ಅಮ್ಮಾರ ಹೆಂಗದ್ರಿ? ಹ್ಞೂ ಆರಾಮದಿನ ಹುಡುಗಿ, ನೀ ಹೆಂಗದಿ? ಹ್ಞೂ ಹುಡುಗ ಬೇಸೈತೆ. ಹ್ಞೂ ಅಲ್ಲ ಇನ್ನೂ ಸಾಂದೈತಿ ಅಂತ ಹೇಳಿ ಕಂದನ್ ಕಟ್ಕೊಂಡು ಆಟ ದೂರಿಂದ ಇಲ್ಲಿಗೆ ಯಾಕೆ ಬರಕ್ ಹೋದಿ? ಅಮ್ಮಾರ, ನನ್ನ ಜೀವನ ಚಲೋ ಆಗ್ಬೇಕಂದ್ರೆ ನೀವ ಕಾರಣ ರೀ. ಹಾಂ, ನಮ್ಮ paaru ಮತ್ತು ಮಲ್ಲಪ್ಪ ಗೌಡ್ರು ನೀವು ಕಾರಣ ರೀ. ಈಗ ನಮ್ಮ ಅತ್ತಿಯರೆಲ್ಲ ಎಷ್ಟು ಚಂದ ನೋಡ್ಕೊಂತಾರೆ ಗೊತ್ತನ್ರಿ, ನಮ್ಮ ಹೆಣ್ಮಗಳು ಅವರು ಎಲ್ಲ ಭಾಳ ಚಂದ ನೋಡ್ಕೊಂತಾರ್ರಿ. ನನ್ನ ಗಂಡನು ಭಾಳ ಚಲೋ ನೋಡ್ಕೊಂತಾರ್ರಿ ನನ್ನ. ಚಲೋ ಆತು ಬಿಡು. ಹಂಗ ನೀವು ನನ್ನ ಬಾಣೆತನಕ್ಕೆ ಕೊಬ್ಬರಿ ಗಿಬ್ರಿ ಎಲ್ಲ ಕಳ್ಸಿದ್ರಲ್ಲ, ನಂಗೆ ಭಾಳ ಖುಷಿ ಆತು. ನನ್ನ ಜೀವನ ಸರಿ ಮಾಡಿದ್ರಿ ಅಮ್ಮಾರ, ಭಾಳ ಪುಣ್ಯ ಬಂತ್ರಿ ನಿಮಗೆ. ನನಗೆ ಅವಾಗ ಭಾಳ ಸಿಟ್ಟು ಬಂದಿತ್ತು ನಿಮ್ಮ ಮ್ಯಾಗ. ನೀವು ಎದಕ್ಕೆ ಹಂಗತಿ ಮಾಡಿದ್ರಂತ ಈಗ ಗೊತ್ತಾತ. ಈಗಾರ ನಿನ್ನ ಗಂಡನ ಮನ್ಯಾಗ ಚಂದ ಗದಿ ಅಲ್ಲವ ಸಾಕು. ಅದು ಕುಂಚಿಗೆನಾರ ಕಟ್ಟಬೇಕಿಲ್ಲಲ್ಲೇ ಹುಡುಗಿ. ಅದು ಕಟ್ಟಿದ್ದೀನ್ರಿ, ಆ ದಾರ್ಯಾಗೆಲ್ಲೇ ಬಿಚ್ಚಿ ಹೋಗದ್ ಬಿಟ್ಟ. ಚಕಡಿಯ ಬರೋ ಮುಂದಾಗ ಬಿಚ್ಚಿ ಹೋಗದ್ ಬಿಡ್ತು ಹುಡುಗ.
ಏನ್ ಸರೋಜಕ್ಕ ಆರಾಮದಿಯಾ?
ಹ್ಞೂ ರೀ, ನಾವು ಆರಾಮದೀನಿ. ಏನು ಹಿಡ್ದಿಯಾ?
ನಂದು ಗಂಡು ಹುಡುಗವ. ಹ್ಞೂ, ಹುಡುಗ ಬೇಸಿದಾನಲ್ಲ ಆತ. ನಮ್ಮ ಹುಡುಗಂದು ಒಂದು ಕುಂಚಿಗೆ ಕೊಡ್ತೀನಂತೆ ಅಕ್ಕ.
ಪಾರಿ, ಇದು ಯಾರ್ದ್ಲೆ ಕೂಸು? ಅದು ನಮ್ಮ ಮನಿದಾಳವ, ಅದು ಮೊಮ್ಮಗಾಗ್ಬೇಕು. ಪಾರಿ, ಇನ್ನೊಂದು ವಿಷಯ ಗೊತ್ತನ್ಲೆ, ನಾ ಇಷ್ಟು ಹಡಿದ್ರು ಅಣ್ಣ ಅವ್ವ ವೈನಿ ಮಾತಾಡ್ಸಕ್ ಬಂದೇ ಇಲ್ಲ. ಈ ಸತಿ ಉಂಡಿನೂ ಕೊಟ್ಟಿಲ್ಲ ನೋಡ್ಲೆ. ನಾ ಬಂದು ನಿಮ್ಮ ಮನ್ಯಾಗಿದ್ನಲ್ಲ, ಅದು ಏನೋ ದೊಡ್ಡ ತಪ್ಪು ಮಾಡಿದ್ನ ಅನ್ನೋ ಹಂಗ ಇದನ್ನ ಮಾಡಿದ್ರು. ನಾನು ಒಟ್ಟ ನೋಡಕ್ ಬರಲೇ ಇಲ್ಲವ.
ಅಕ್ಕ ಹೋಗು, ವಯಸ್ಸಾಗೈತಿ, ಅಣ್ಣನು ಒಬ್ಬಂಟಿಗೆ ಯಾವ ಬರೋಣ. ಹೋಲ್ ಬಿಡ, ಅದ್ನ್ಯಾಕ ತಲೆ ಹಚ್ಕೊಂತಿ. ವರ್ಷ ಅವರ ಉಂಡಿ ತರ್ತಿದ್ರ, ಈ ವರ್ಷ ನೀ ತಂದಿ.
ನೋಡುವ, ನಮ್ಮ ಬಡವ್ರ ಮನ್ಯಾಗಿನ ಉಂಡಿ ತಿಂತೀರೋ ಏನಿಲ್ಲ ನೀವು?
ಹಂಗ್ಯಾಕಂತೀಯ ಅಕ್ಕ, ನಿನ್ನ ಕೈಯಾಗಿನ್ನು ಕಡ್ಲಿ ಉಂಡಿ ಭಾಳ ಚಲೋ ಇರ್ತಾವ, ನಾ ತಿಂತೀನಿ. ಅಕ್ಕ ಇನ್ನೊಂದು ವಿಷಯ ಗೊತ್ತೇನ?
ನಾನು ತಾಯಿ ಆಗಾಕತ್ತೇನಿ.
ಅಯ್ಯೋ, ಭಾಳ ಖುಷಿ ಆತ್ಲಿ ನನಗೆ. ಕರೆ ಅಂದ್ರ ಯವ್ವ, ನಾ ದೊಡ್ಡವ ಆಗಕತ್ತೆ, ನನಗೆ ಭಾಳ ಖುಷಿ ಆತು. ಪಾರವ, ಅವ್ರಿಗೆ ಏನಾರ ಊಟಕ್ಕೆ ಅದು ತಯಾರು ಮಾಡಿ ಹೋಗ್ಯವ. ಅಮ್ಮರ, ಈಗೇನು ಬ್ಯಾಡ್ರಿ, ಅಲ್ಲಿ ಅವರ ಹತ್ರ ಹೋಗಿ ಮಾತಾಡ್ಸಿ ಬರ್ತೀನಿ ರೀ. ಹಾಂ, ಮತ್ತೆ ನಾ ಹೊಳ್ ಹೋಗುಂದ ಬರ್ತೀನಿ ತಗೋರಿ.